ಎಲ್ಲ ನನ್ನ ಪ್ರೀತಿಯ ಗೆಳೆಯರಿಗೆ ನಮಸ್ಕಾರ. ನಾನು ನಿಮ್ಮ ನಿರ್ಮಲಾ. ಗೆಳೆಯರೇ, ನನ್ನ ಜೀವನದ ಗೊರಘಟನೆಗಳನ್ನು ಕೇಳುವ ಮುಂಚೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ ಪ್ರೆಸ್ ಮಾಡುವುದರ ಮೂಲಕ ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತೆ. ಸ್ನೇಹಿತರೆ, ನನ್ನ ತಂದೆ ತಾಯಿಗೆ ನಾನು ಒಬ್ಬಳೇ ಮಗಳು ನೋಡ್ರಿ. ಅಂದರೆ ಅಪ್ಪ ಅಮ್ಮ ಕಷ್ಟಪಟ್ಟು ಬೆಳೆಸಿದ ಪೀಸ್ ಇದು ಗೆಳೆಯರೇ. ತುಂಬಾ ಓದಿಸಿ ಜಾಣತನ ಮಾಡಬೇಕನ್ನೋದು ಅವರ ಕನಸಾಗಿತ್ತು. ಅದಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟು ನನ್ನನ್ನು ಈ ಭೂಮಿ ಬರಮಾಡಿದ್ರು. ನಾನು ಹುಟ್ಟಿದಾಗಿಂದಾನೂ ಇಷ್ಟು ಸುಂದರವಾಗಿದ್ದೀನಿ ಅಂತ ಹೇಳ್ತಿದ್ರು. ನಾನೂ ಕೂಡ ಅಷ್ಟೇ ಕಣ್ಣು ಕುಕ್ಕುವ ಮೈಮಾಟ ಹೊಂದಿರುವ ಕನ್ಯೆ. ಹಾಗಾಗಿ ನಾನು ಇನ್ನೂ ಏಳನೇ ತರಗತಿಯಲ್ಲಿ ಇದ್ದಾಗಲೇ ನನ್ನ ಮೇಲೆ ಸಾಕಷ್ಟು ಹುಡುಗರ ಕಣ್ಣು ಬಿದ್ದಿದ್ದವು ಗೆಳೆಯರೇ. ಆದರೆ ನಾನು ಮಾತ್ರ ಯಾರನ್ನೂ ಕಣ್ಣೆತ್ತಿ ನೋಡಿರಲಿಲ್ಲ. ಯಾಕಂದ್ರೆ ಆವಾಗ ಅದರ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೆಲ್ಲ ಈ ಚಿಕ್ಕ ವಯಸ್ಸು ಕಾರಣ ಇರಬಹುದು ಅನಿಸುತ್ತೆ ಅಲ್ವಾ ಗೆಳೆಯರೇ. ನನಗೆ ಈಗ ಹತ್ತೊಂಬತ್ತು ವಯಸ್ಸು. ಮಗಳು ಚೆನ್ನಾಗಿ ಕಲೀಲಿ ಅಂತ ಅಪ್ಪ ಅಮ್ಮ ಹಾಸ್ಟೇಲಿನಲ್ಲಿ ಇಟ್ಟರು. ಅಲ್ಲಿ ಹೆಂಗೋ ಸ್ವಲ್ಪ ದಿನ ಚೆನ್ನಾಗೇ ನಡೆದಿತ್ತು. ಯಾಕಂದ್ರೆ ಹೊಸ ಜಾಗ, ಹೊಸ ಗೆಳೆಯ ಗೆಳತಿಯರು, ಹೊಸ ರೂಮ, ಆದರೆ ಹೊಸ ಅನುಭವ. ವ್ಯತ್ಯಾಸ ಏನೆಂದರೆ ನಮ್ಮ ಪೂರ್ತಿ ಹಾಸ್ಟೆಲ್ ಹುಡುಗಿಯರಲ್ಲಿ ನೋಡೋರ ಕಣ್ಣಿಗೆ ನಾನೇ ಅತಿ ಸುಂದರವಾಗಿ ಕಾಣಿಸುತ್ತಿದ್ದೆ ಸ್ನೇಹಿತರೆ. ಹಾಗಾಗಿ ಹಾಸ್ಟೆಲಿನಲ್ಲಿ ಇರುವ ಸ್ವಲ್ಪ ಹುಡುಗರ ನಿದ್ದೆಗೆಡಿಸಿತ್ತು. ನನ್ನ ಅಂದ ಚಂದ ನೋಡಿ ಹುಡುಗರು ಮನಸ್ಸಲ್ಲಿ ಮರಗುತ್ತಿದ್ದರು. ಅಂಥದ್ರಲ್ಲಿ ಒಮ್ಮೆ ದಿನ ಇದ್ದಕ್ಕಿದ್ದಂತೆ ಹಾಸ್ಟೆಲ್ಲ ಹುಡುಗ ಹುಡುಗಿಯರಿಗೆ ಎರಡು ದಿನಗಳವರೆಗೆ ರಜೆ ಕೊಟ್ಟಿದ್ದರು. ಹಾಸ್ಟೆಲ್ ವಾರ್ಡನ್ ಬಂದು ಎರಡು ದಿನ ರಜೆ ಇದೆ, ಊರಿಗೆ ಹೋಗುವಂತವರು ಹೋಗಬಹುದು, ಮತ್ತೆ ಇಲ್ಲೇ ಇರುವಂತವರು ಇರಬಹುದು ಅಂತ ಹೇಳಿದರು. ಆ ಮಾತಿಗೆ ನನ್ನ ರೂಮಿನಲ್ಲಿರುವ ಎಲ್ಲ ಹುಡುಗಿಯರು ಹೋದರು. ನಾನು ಮಾತ್ರ ಹೋಗಲಿಲ್ಲ. ನಮ್ಮ ಪಕ್ಕದ ರೂಮಿನಲ್ಲಿ ಹುಡುಗರು ನಾಲ್ಕು ಜನ ಮಾತ್ರ ಉಳಿದುಕೊಂಡಿದ್ರು, ಮಿಕ್ಕಿದವರೆಲ್ಲ ಹೋಗಿದ್ರು. ನನ್ನ ರೂಮಿನಲ್ಲಿ ನಾನು ಒಬ್ಬಳೇ ಹಾಯಾಗಿ ಉಳಿದುಕೊಂಡಿದ್ದೆ. ಅವತ್ತು ಸಂಜೆ ಹೊತ್ತಿಗೆ ಸಣ್ಣಂಗೆ ಮಳೆ ಬರುವ ಸಾಧ್ಯತೆವಾಗಿತ್ತು. ತಂಪಾದ ಗಾಳಿ ಬೀಸುತ್ತಿತ್ತು, ಕಗ್ಗತ್ತಲ್ಲ ಮೋಡ ಕವಿದಿತ್ತು ಗೆಳೆಯರೇ. ಅದೇ ಹೊತ್ತಿಗೆ ನನ್ನ ಮೊಬೈಲ್ ಚಾರ್ಜ್ ಕೂಡ ಖಾಲಿಯಾಗಿತ್ತು. ಚಾರ್ಜ್ ಹಾಕೋಣ ಅಂದ್ರೆ ನನ್ನ ಚಾರ್ಜರ್ ನನ್ನ ಗೆಳತಿ ಮರೆಯಿತು. ಹಾಗೆ ಅವಳ ಊರಿಗೆ ತಗೊಂಡ ಹೋಗಿದ್ದಳು. ಮುಂದೆ ಹೇಗೆ ಅಂತ ಒಂದು ತೋಚಲಿಲ್ಲ. ಅದಕ್ಕೆ ಸ್ವಲ್ಪ ಚಾರ್ಜರ್ ಕೇಳೋಣ ಅಂತ ಹುಡುಗರ ರೂಮಿಗೆ ಹೋದೆ ಗೆಳೆಯರೇ. ಅಷ್ಟರಲ್ಲಿ ಕರೆಂಟ್ ಹೋದ್ವು. ಮಳೆ ತುಂಬಾ ಜೋರಾಗಿ ಬೀಳಲು ಶುರು ಮಾಡಿತ್ತು. ಅದರಲ್ಲಿ ಒಬ್ಬ ಹುಡುಗ, ಬೇಡ ನಿರ್ಮಲಾ, ಹೊರಗಡೆ ಹೋಗ್ಬೇಡ, ಮಳೆ ಜೋರಾಗಿದೆ, ನನ್ನ ಪವರ್ ಬ್ಯಾಂಕ ಕೊಡ್ತೀನಿ, ಇಲ್ಲೇ ಹಾಕುವಂತೆ ಅಂತ ಹೇಳಿದ. ನಾನು ಓಕೆ ಅಂತ ಅಂದು ಎಲ್ಲ ಫ್ರೆಂಡ್ಸ್ ಕೂಡಿ ಊಟ ಮಾಡಿದ್ವಿ. ಮಲಗೋ ಹೊತ್ತಿಗೆ ತುಂಬಾ ಗುಡುಗು ಸಿಡಿಲು ಸಮೇತ ಮಳೆ ಬಂತು. ಹಾಗಾಗಿ ಭಯದಿಂದ ಎಲ್ಲರೂ ಒಂದೇ ರೂಮಿನಲ್ಲಿ ಮಲಗಿಕೊಂಡೆವು. ನನ್ನ ಅಚ್ಚಿ ಕಡೆ ಎರಡು ಹುಡುಗರು, ಇಚ್ಚಿ ಕಡೆ ಎರಡು ಹುಡುಗರು.
ನಾನು ಎಲ್ಲರ ನಡಬಾರಕೆ ಒಬ್ಬಳೇ ಹುಡುಗಿ ಮಲಕೊಂಡಿದ್ದೆ. ಅದರಲ್ಲಿ ಒಬ್ಬ ಕೇಳಿದ, ನಿರ್ಮಲಾ ನಿನ್ನ ಮೊಬೈಲ ಪಿನ್ನಗೆ ನನ್ನ ಪವರ್ ಬ್ಯಾಂಕ್ ಪಿನ್ ಹಾಕಲ ಅಂದ. ಅವನ ಮಾತಿನ ಅರ್ಥ ನನಗೆ ಚೆನ್ನಾಗೇ ಅರ್ಥ ಆಯ್ತು. ನಾನು ಸುಮ್ಮನೆ ಮಲಕೊಂಡೆ. ನಾನು ಒಪ್ಪಿಗೆ ಕೊಟ್ಟಿನಂತ ತಿಳ್ಕೊಂಡು ಹಗರಕ್ಕೆ ನನ್ನ ಮೊಬೈಲ ಕೆಳಗಡೆ ಕೈ ಹಾಕಿದ. ಕತ್ತಲಲ್ಲಿ ನನ್ನ ಮೊಬೈಲ್ ಇನ್ ಪಿನ್ ಹುಡುಕ್ತಿದ್ದ. ಅಷ್ಟೊತ್ತಿಗೆ ಇನ್ನೊಬ್ಬ ಹುಡುಗ ಕೂಡ ನನ್ನ ಮೊಬೈಲ್ ಕೆಳಗಿನ ಪಿನ್ ಹುಡುಕುವ ಪ್ರಯತ್ನ ಮಾಡುತ್ತಿದ್ದ. ಅಂದರೆ ನನ್ನ ಮೊಬೈಲ್ ಕೆಳಗಿನ ಜಾಗದಲ್ಲಿ ಇವರ ಪವರ್ ಬ್ಯಾಂಕಿನ ಪಿನ್ ಹಾಕೋಕೆ ಟ್ರೈ ಮಾಡುತ್ತಿದ್ದರು ಗೆಳೆಯರೇ. ಆದರೆ.